ಸುಮತಿ, ಸುಮತಿ, ಸುಮತಿ ಎಲ್ಲಿ ಹೋಗಿದ್ದಾಳಮ್ಮ?
ಮಾವ, ಬನ್ನಿ ಮಾವ. ಅತ್ತೆಯವರು ದೇವಸ್ಥಾನಕ್ಕೆ ಹೋಗಿದ್ದಾರೆ.
ಮತ್ ನಿನ್ ಗಂಡ?
ಅವರು ಫ್ರೆಂಡ್ಸ್ಗೇನೋ ಭೇಟಿಯಾಗೋದಂತೆ ಆಚೆ ಹೋಗಿದ್ದಾರೆ.
ಇರ್ಲಿ, ಇನ್ ಜೋಪಾನವಾಗಿ ತೆಗೆದಿಡಮ್ಮ. ನಿನ್ ಗಂಡ ಬಂದ ತಕ್ಷಣ
ಹಾ, ಸರಿ ಮಾವ.
ಅದರಲ್ಲಿ ಹಣ ಇದೆ, ಜೋಪಾನ.
ಹೌದಾ?
ಹೌದು.
ಆಯ್ತು ಮಾವ.
ನಿನ್ನ ಗಂಡ ತನ್ನ ತಾಯಿ ಹತ್ರ ಪದೇ ಪದೇ ಅಪ್ಪನ ಪೆನ್ಷನ್ ಹಣದ ಮೇಲೆ ಸಾಲ ತೆಗೆದುಕೊಂಡು ಬಂದು ಒತ್ತಾಯ ಮಾಡ್ತಾ ಇದ್ದಂತೆ. ಅವಳು ಬಂದು ನನಗೆ ಕಿರಿಕಿರಿ ಮಾಡ್ತಾ ಇದ್ದಳು. ನನ್ನ ಸುಮತಿಗೆ ಮಗ ಅಂದ್ರೆ ಪಂಚಪ್ರಾಣ. ಯಾಕಂದ್ರೆ ಅವನ ಸುಖ ಸಂತೋಷದಾಗ ತನ್ನ ಸುಖ ಸಂತೋಷ ಕಾಣ್ತಾಳ. ನನಗೆ ನನ್ನ ಸುಮತಿ ಚೆನ್ನಾಗಿರ್ಬೇಕು. ಅದಕ್ಕಾಗಿ ಹೋಗಿ ಬ್ಯಾಂಕ್ ಮ್ಯಾನೇಜರ್ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಅದ್ರ ಮೇಲೆ ಸಾಲ ಕೊಡ್ಲಿಕ್ಕೆ ಬರುದಿಲ್ಲ ಅಂತ ಹೇಳಿದ್ರು ಕೂಡ ಬಹಳಷ್ಟು ರಿಕ್ವೆಸ್ಟ್ ಮಾಡಿಕೊಂಡು ಸಾಲ ತೆಗೆದುಕೊಂಡು ಬಂದಿದ್ದನಮ್ಮ. ನಿನ್ನ ಗಂಡ ಬಂದ ತಕ್ಷಣ ಕೊಟ್ಬಿಡು, ನಾನು ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೋಗಿ ಬರ್ತೀನಿ.
ಮಾವ, ಏನಿದು ಇಷ್ಟೊಂದು ಕಷ್ಟಪಟ್ಟು ಬಿಸಿಲಲ್ಲೆಲ್ಲ ಸುತ್ತಾಡಿ ಬಾಯಿ ಆರಿಸ್ಕೊಂಡು ಮನೆಗೆ ಬಂದಿದ್ದೀರಾ? ಹಾಗೆ ಹೋದ್ರೆ ಚೆನ್ನಾಗಿರಲ್ಲ ನೋಡಿ. ನಿಮಗಾಗಿ ತಂಪಾದ ಮಜ್ಜಿಗೆ ತರ್ತೀನಿ, ಸ್ವಲ್ಪ ಕುಡ್ಕೊಂಡು ಹೋಗಿ ಮಾವ.
ಬೇಡಮ್ಮ, ಯಾಕೋ ನನ್ನ ಮನಸ್ಥಿತಿ ಇವತ್ತು ಸರಿಯಾಗಿಲ್ಲ. ಸ್ವಲ್ಪ ನೀರು ತಂದು ಕೊಡು ಸ್ವಲ್ಪ.
ಸರಿ ಮಾವ, ಅದನ್ನಾದ್ರೆ ಕುಡ್ಕೊಂಡು ಹೋಗಿ.
ಹೇ ಭಾರತ್ ಮಾತೆ, ಮಗನಿಗೆ ಜನ್ಮ ನೀಡಿದ ತಪ್ಪಿಗಾಗಿ, ನನ್ನ ಸುಮತಿಯ ಮನಃಶಾಂತಿಗಾಗಿ ನಿನ್ನ ಸೇವೆ ಮಾಡಿ ಪ್ರತಿಫಲವಾಗಿ ಬಂದ ಹಣವನ್ನೆಲ್ಲ ಮಗನಿಗೆ ಧಾರೆ ಎರೆದೇ ಕೊಟ್ಬಿಟ್ಟೆ. ಸಾಲದಕ್ಕೆಂದು ಕೊನೆಗಾಲದಲ್ಲಿ ಆಸರೆಗೆದ್ದ ಪೆನ್ಷನ್ ಹಣದ ಮೇಲೂ ಸಾಲ ಕೊಟ್ಟೆ. ಇನ್ನು ತಂದೆಯ ಮೂರ್ಖತನ ಅನ್ನಬೇಕು, ಇನ್ನು ತಂದೆಯ ಜವಾಬ್ದಾರಿ ಅನ್ನಬೇಕು, ಮಗನ ಮೇಲೆ ಅತಿಯಾದ ಒಂದು ಕುರುಡು ಪ್ರೀತಿ ಅನ್ನಬೇಕು, ಒಂದು ತಿಳಿಯದಾಗಿದೆ ನನಗೆ. ಆ ಭಗವಂತ ಹೇಗೆ ದಾರಿ ತೋರಿಸ್ತಾರೋ ಹಾಗೆ ಜೀವನ ಸಾಕ್ಷಿದ್ರಾಯ್ತು.
ಮಾವ, ತಗೊಳ್ಳಿ ಕೋಲ್ಡ್ ಪಾನಿ.
ಯಾಕಮ್ಮ ಏನ್ ಮಾಡ್ತಾ ಇದೀಯ? ಹುಷಾರಿದ್ದಿ ತಾನೆ? ಊಟದ ಮಾಡಿದಿಲ್ಲೋ? ಮತ್ತೆ ಯಾಕೆ ಯಾಕೆ ಮೈ ಮೇಲೆ ಬೀಳ್ತಾ ಇದೀಯ? ಈ ಮನೆಗೊಂದು ಮಗು ಕೊಡ್ತಾ ಇದೀಯಾ?
ಮಾವ, ಸುತ್ತಿ ಬಳಸಿ ಮಾತಾಡುವ ಚಟ ನನ್ನ ಹತ್ರ ಇಲ್ಲ. ನೇರವಾಗಿ ನಾನು ನಿಮ್ಮ ಮಾತಿಗೆ ಬರ್ತೀನಿ. ನಾನು ಒಂದು ಹೆಣ್ಣಾಗಿ ಲಜ್ಜೆ ಬಿಟ್ಟು ನಿಮ್ಮನ್ನ ಕೇಳ್ತಾ ಇದ್ದೀನಿ ಮಾವ, ಈ ನಿಮ್ಮ ಕಟ್ಟು ಮಸ್ತಾದ ದೇಹ ನನ್ನ ಕಣ್ಣಲ್ಲಿ ಕುಕ್ಕಾಗಿದೆ ಮಾವ. ನೀವು ನೋಡಿದ್ರೆ ನನಗೆ ಹುಚ್ಚಿಡ್ದಾಗ ಆಗ್ತಾ ಇದೆ. ಅದಕ್ಕೆ ಒಂದೇ ಒಂದು ಸಾರಿ ಈ ನಿಮ್ಮ ತೋಳ ತೆಕ್ಕೆಯಲ್ಲಿ ನನ್ನ ತಬ್ಕೊಂಡು ಈ ನನ್ನ ಆಸೆಯನ್ನು ಈಡೇರಿಸು.
ದೂರ ಸರಿ, ದೂರ ಸರಿ. ನಾನು ಕಾಣ್ತಾ ಇರೋದೊಂದು ಕೆಟ್ಟ ಕನಸ.
ಮಾವ, ಇದು ಕನಸಲ್ಲ ಮಾವ. ನೀವು ಮನಸ್ಸು ಮಾಡಿದ್ರೆ ಈ ಕನಸನ್ನ ಕ್ಷಣ ಕ್ಷಣದಲ್ಲೇ ನಾನು ನನಸು ಮಾಡ್ತೀನಿ ಮಾವ. ನನ್ನ ಲೈಫಲ್ಲಿ ನಾನೇನ್ ಇಷ್ಟಪಟ್ಟಿದ್ದೀನೋ ಅದನ್ನ ಬಿಟ್ಟು ಮಗಳೇ ಅಲ್ಲ, ಬಿಡೋದು ಇಲ್ಲ. ನನಗ ಬೇಕಂತಿದ್ದನ್ನ ಕಾಲು ಬಿದ್ದಾದ್ರೂ ಸರಿ, ಕಾಲು ಮುರಿದಾದ್ರೂ ಸರಿ, ನನ್ನ ಆಸೆಯನ್ನು ತೀರಿಸ್ಕೊಳ್ಳೋದೆ ಈ ಶರ್ಮಿಳನ ಹುಟ್ಟು ಗುಣ. ಅದಕ್ಕೆ ಮಾವ, ಬಂದಾಗಿಂದ ನಿಮ್ಮನ್ನು ಪಡ್ಕೋಬೇಕು ಪಡ್ಕೋಬೇಕಂತ ಎಷ್ಟೋ ಸಲ ನಾನು ಪ್ರಯತ್ನ ಪಟ್ಟೆ. ಹಾಳಾದ ನಿನ್ನ ಹೆಂಡತಿ, ಹಾಳಾದ ನನ್ನ ಗಂಡ, ಅವ್ರು ಇರೋ ಸಲುವಾಗಿ ನಿಮ್ಮನ್ನು ಪಡ್ಕೊಳಕ್ಕಾಗ್ಲಿಲ್ಲ. ನೋಡಿ ನೋಡಿ ನೋಡಿ, ಈ ಮನೆಯಲ್ಲಿ ಯಾರೂ ಇಲ್ಲ, ನಾವೇ ಇಬ್ರು. ಬನ್ನಿ ಮಾವ, ಈ ಟೈಮ್ ಅನ್ನು ವೇಸ್ಟ್ ಮಾಡ್ಕೊಳ್ದೆ ನೀವು ನನ್ನನ್ನು ಅಪ್ಪಿಕೊಂಡು ಈ ನನ್ನ ಕಾಮದಾದ ಹಶುವನ್ನು ಇಂಗಿಸು ಬಾ.
ನಿನ್ನನ್ನು ನನ್ನ ಮಗಳು ಅಂತ ತಿಳ್ಕೊಂಡಿದ್ದೆ. ಲಜ್ಜೆ ಬಿಟ್ಟು ನಿನ್ನ ಮಂಚದ ಕಡೆ ಹೆಜ್ಜೆ ಹಾಕೋದು ಕರಿತಾ ಇದೀಯ ನನ್ನ. ನಿನಗೆ ಬರೀ ಹಣದ ದಾಹ ಮಾತ್ರ ಹೆಚ್ಚಾಗಿದೆ ತಿಳ್ಕೊಂಡು ಈಗ ಗೊತ್ತಾಗ್ತಾ ಇದೆ ನನಗೆ. ಕಾಮದ ಪಿತ್ತು ನಿನ್ನ ನೆತ್ತಿ ಏರಿದೆ ಅಂತ. ನೋಡು, ಇದನ್ನ ಇಷ್ಟಕ್ಕೆ ಮರೆತು ನನ್ನ ಮಗನೊಂದಿಗೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸರಿ, ಇಲ್ಲದೆ ಹೋದ್ರೆ ಈ ಮೇಜರ್ ಸೂರ್ಯ ನನ್ನ ಮುಖ ಹುಷಾರ್.
ಮಾಮಶ್ರೀ ಮಾಮಶ್ರೀ ಮಾಮ, ಕೋಪ ಮಾಡ್ಕೊಂಡು ಎಷ್ಟು ಮುದ್ದಾಗಿ ಕಾಣ್ತಿದ್ದೀರಾ ಮಾಮಾಶ್ರೀ. ನೋಡಿ, ನೀವೇನೇ ಕೋಪ ಮಾಡ್ಕೊಂಡ್ರೆ ಮಾತ್ರ ಈ ಶರ್ಮಿಳ ಯಾವತ್ತೂ ಬಿಡೋದಿಲ್ಲ. ನಿಮಗಾಗಿ ಒಳಗಡೆ ಹೂಮಂಚ ಸಿದ್ಧವಾಗಿದೆ ನೋಡಿ. ಮಿಲ್ಟ್ರಿ ಊಟ ಮಾಡಿ, ಟೈಮ್ ಸರಿಯಾಗಿ ತಾಲೀಮು ಮಾಡಿ, ಕಟ್ಟುಮಸ್ತಾದ ಈ ನಿಮ್ಮ ದೇಹವನ್ನು ಮುತ್ತಿಕ್ಬೇಕೆಂಬ ಆಸೆ ಆಗ್ತಾ ಇದೆ ನೋಡು. ದಯವಿಟ್ಟು ನನ್ನ ಆಸೆಯನ್ನು ಯಾವತ್ತೂ ಈಡೇರಿಸಬಾರ್ದು. ಬನ್ನಿ ಮಾವ, ಈ ನನ್ನ ಆಸೆಯನ್ನು ಈಡೇರಿಸಿ.
ನೀತಿ ಕೆಟ್ಟವಳೆ, ನಿನ್ನ ಮೋಹ ಜಾಲದಲ್ಲಿ ಬೀಳಲು ಹೇಸಿ ನಾಯಿ ಅಲ್ಲ, ಕಾಮುಕ ಅಲ್ಲ, ಈ ದೇಶದ ಹೆಮ್ಮೆ ಸೈನಿಕ ನಾನು. ಪ್ರಾಣ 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 ಬೇಕಾದ್ರೂ ಕೊಟ್ಟೇನು, ಇಂಥ ಹೀನ ಕೆಲಸಕ್ಕೆ ಮಾತ್ರ ಕೈ ಹಾಕಲಾರೆ. ಈ ನನ್ನ ಪವಿತ್ರವಾದ ಪುಣ್ಯ ಭೂಮಿ ಮೇಲೆ ಸೀತೆ, ಸಾವಿತ್ರಿ, ಮಾಸತಿ ಅನುಸಯ್ಯ, ಬುದ್ಧ, ಬಸವ, ಅಂಬೇಡ್ಕರ್, ಭಗತ್ ಸಿಂಗ್, ಕರ್ನಲ್ ಕಾರ್ಯಪ್ಪ ಹುಟ್ಟಿದ ನಾಡಿದು. ಇಂಥ ಸಂಸ್ಕೃತ ಭರಿತ ನನ್ನ ದೇಶದಲ್ಲಿ ಇಂಥ ಹೀನ ಮನಸ್ಥಿತಿಯವಳು ನನ್ನ ಮನೆ ಸೊಸೆ. ವಾಕರಿಕೆ ಆಗ್ತಾ ಇದೆ ನನಗೆ, ವಾಕರಿಕೆ ಆಗ್ತಾ ಇದೆ.
ಮಾವ, ಏನಂದೆ ನೀನು? ಪುಣ್ಯ ಭೂಮಿ ಯಾವುದು ಮಾವ ನಿನ್ನ ಪುಣ್ಯ ಭೂಮಿ? ನೋಡು, ಇದೇ ಪುಣ್ಯ ಭೂಮಿಯಲ್ಲಿ ರಾವಣ, ಕೀಚಕ, ನಿತ್ಯಾನಂದ ಸ್ವಾಮಿ ಅಂತವರು ಹುಟ್ಟಿದ್ದರಲ್ವೇ ಈ ನಿನ್ನ ಪುಣ್ಯ ಭೂಮಿಯಲ್ಲಿ? ಯಾಕೆ ಈ ನಿನ್ನ ಪುಣ್ಯ ಭೂಮಿಯಲ್ಲಿ ಎಂತೆಂತಹ ಘಟನೆಗಳು ನಡೆದಿದ್ದವಂತ ನಿನಗೆ ಗೊತ್ತಿಲ್ವೇ ಮಾವ? ಅಣ್ಣ ತಂಗಿ ಅಂತ ಸೋಗಾಕಿಕೊಂಡು ಕತ್ತಲಲ್ಲಿ ತಾವು ಸುಖವನ್ನು ಉಂಡು ಮನುಷ್ಯರಿಗೆ ದ್ರೋಹ ಮಾಡುವ ಹೆಣ್ಣು ಎಷ್ಟು ಹುಟ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ಅಣ್ಣನ ಹೆಂಡತಿ ಅಂದ್ರೆ ತಾಯಿ ಸಮಾನ ಅಂತ ಗೊತ್ತಿದ್ದು ಅಣ್ಣನನ್ನು ಕೊಂದಾಕಿ ಅಣ್ಣನ ಹೆಂಡತಿಯ ಜೊತೆಗೆ ಸರಸವಾಡುವ ಮುಟ್ಟಾಳರೆಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ಪ್ರಾಣಕ್ಕೆ ಪ್ರಾಣ ಕೊಡುವ ಸ್ನೇಹಿತನ ಜೊತೆ ಸಹವಾಸ ಮಾಡಿ ಅವಳ ಹೆಂಡತಿ ಮೇಲೆ ಕಣ್ಣಾಕಿ ಆ ಡಗಲಿನೇ ಅವರ ಹೆಂಡತಿಯನ್ನು ಓಡಿಸ್ಕೊಂಡು ಹೋಗುವ ಮುಟ್ಟಾಳ್ರು ಎಷ್ಟಿಲ್ಲ ಮಾವ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ಈ ಪುಣ್ಯ ಭೂಮಿಯ ಕಥೆನ ಇನ್ನಷ್ಟು ಹೇಳ, ಏನು ಇಷ್ಟೇ ಸಾಕ ಮಾವ? ಈ ನಿಮ್ಮ ಸಂಪ್ರದಾಯದಗಳು ನನಗೇನು ಬೇಕಾಗಿಲ್ಲ, ಅದನ್ನೆಲ್ಲ ಪಕ್ಕಕ್ಕಿಟ್ಟು ಸುಮ್ಮನೆ ನನ್ನ ಆಸೆಯನ್ನು ಪೂರೈಸು.
ಮುಚ್ಚ ಬಾಯಿ ಹುಚ್ಚು ನಾಯಿ! ನೀನು ಹೇಳುತ್ತಿರುವುದು ಯಾವುದು ಕತೆ ಕಾದಂಬರಿಗಳಲ್ಲಿ ಹುಚ್ಚು ಬರಗಾರ ತನ್ನ ತಲೆ ಕೆಟ್ಟು ಬರೆದಿರಬಹುದು. ನಿಜ ಜೀವನದಲ್ಲಿ ಹೀಗಿರಲು ಸಾಧ್ಯನೇ ಇಲ್ಲ. ಹೀಗಿದ್ದು ಕೂಡ ಒಂದೇ ಒಂದು ಉದಾಹರಣೆ ಸಹಿತಿಲ್ಲ. ಅಣ್ಣ ಯಾರು, ಮಾವ ಯಾರು, ತಮ್ಮ ಮೈದುನ, ಈ ಸಂಬಂಧಗಳ ಅರ್ಥವೇ ಗೊತ್ತಿಲ್ಲದ ಹುಚ್ಚು ನಾಯಿ ನೀನು. ಇನ್ನೊಂದು ಕ್ಷಣ ನನ್ನ ಮನೆಯಲ್ಲಿ ನಿಂತರೆ ನಿನ್ನ ಜೀವಂತವಾಗಿ ಸುಟ್ಟು ಬಿಟ್ಟೇನು. ನನ್ನ ಮನೆ ಬಿಟ್ಟ ಹೊರಬೀಳೋ.
ಮಾವ, ಹೋಯ್ತು, ನನ್ ಮಾನ ಮರ್ಯಾದೆ ಎಲ್ಲ ಹೋಯ್ತು. ಏನಂದ್ರೆ
ಏನಾಯ್ತು ಅಂತ ಹೇಳ್ತಾ ಇದೀಯ? ಏನಾಗಿದೆ?
ನೀವು ಬರ್ದೆ ಹೋಗಿದ್ರೆ ಈ ನನ್ನ ಶೀಲ ಮಾನ ಪ್ರಾಣ ಎಲ್ಲ ಹಾಳಾಗ ಹೋಗ್ತಿತ್ರಿ.
ಏನ್ ಹೇಳ್ತಾ ಇದೀಯ?
ಸತ್ಯವನ್ನೇ ಹೇಳುವೆ, ಸತ್ಯವನ್ನು ಬಿಟ್ಟು ಬೇರೇನೂ ಹೇಳುವುದಿಲ್ಲ. ನೋಡಿ, ನಾನು ಮನೆಯಲ್ಲಿ ಒಬ್ಳೇ ಇದ್ದೆ. ನಾನೆಷ್ಟು ಬೇಡ ಬೇಡ ಅಂದ್ರೂ ಆ ನಿಮ್ ತಂದೆಯವರು ಕೇಳಲೇ ಇಲ್ಲ. ನೋಡು, ಈ ನಿನ್ನ ರೂಪ ನನ್ನ ಕಣ್ಣಲ್ಲಿ ಕುಗ್ತಾ ಇದೆ. ನೀ ನನಗ್ ಬೇಕು, ನೀ ಎಲ್ಲಿ ಓಡಿದ್ರು ನಾನು ಬಿಡಲ್ಲ ಅಂತ ನಾನು ತಡೆದು ನಿನ್ನ ಕೊಂದಾದ್ರೂ ಸರಿ ನನ್ನ ಆಸೆಯನ್ನು ತೀರಿಸ್ಕೊಂತೀನಿ ಅಂತ ಹೇಳಿದ ಈ ನಿಮ್ಮ ತಂದೆ ಸತ್ಯ.
ಶರ್ಮಿಳಾ, ಏನ್ ಹೇಳ್ತಾ ಇದೀಯ ನೀನು?
ಅಯ್ಯಯ್ಯೋ, ಅದನ್ನ ನಾನ್ ಯಾಕ್ರಿ ಹೇಳ್ರಿ ಅತ್ತೆಯವ್ರ? ಇಲ್ಲಿ ನಿಂತಿದ್ರಲ್ಲಿ ನಿಮ್ಮ ಪತಿ, ಅವ್ರ ಬಾಯಿಂದ ನಾ ಕೇಳಿ ತಿಳ್ಕೊಳ್ರಿ.
ನಾನಿದನ್ನ ನಂಬಲ್ಲ, ನಾನಿದನ್ನ ನಂಬಲ್ಲ. ಶರ್ಮಿಳಾ ಹೇಳ್ತಿರೋ ಮಾತು ಸತ್ಯನಾ?
ಸುಮತಿ, ಯಾವುದು ಸತ್ಯ, ಯಾವುದು ಮಿಥ್ಯ, ನಾನೇನು ಹೇಳಿ ನಿನಗೆ? ಯಾಕೆ ನನ್ನ ಜೊತೆ ಮೂರು ಜೊತೆ ಕಾಲ ಸಂಸಾರ ಮಾಡಿದೀಯ? ನನ್ನ ಮೇಲೆ ನಿನಗೆ ಅನುಮಾನವೇ?
ಅಂದ್ರೆ ಏನ್ ನಿನ್ನ ಮಾತಿನ ಅರ್ಥ ಏನು? ಏನ್ ಹೇಳ್ತಾ ಇದೀಯ? ಅವ್ನು ಏನ್ ಹೇಳ್ತಾ ಇದ್ದಾನೆ? ನಾನೇನ್ ಕೇಳ್ತಾ ಇದ್ದೇನೆ? ಏನ್ ಹೇಳ್ತಾ ಇದ್ದೀಯ ನೀನು?
ಅಪ್ಪ ಮಹೇಂದ್ರ, ಕಣ್ಣಿಗೆ ಕಾಣುವ ದೃಶ್ಯವನ್ನು ಕಂಡು ನಿರ್ಧರಿಸಬೇಡ. ಇದರ ಹಿಂದೆ ಅಡಗಿರುವ ಸತ್ಯಾಸತ್ಯತೆಗಳನ್ನು ಅರಿತು ತೀರ್ಮಾನಿಸು. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡೆಂಬ ಬಲ್ಲವರ ಗಾದೆ ಮಾತನ್ನು ಅರ್ತಿಲ್ವೇನೋ ನೀನು?
ಅಯ್ಯಯ್ಯೋ, ನಾನ್ ಸುಳ್ಳು ಹೇಳ್ತಾ ಇಲ್ಲ ರೀ, ಸತ್ಯವನ್ನೇ ಹೇಳ್ತಾ ಇದ್ದೀನಿ. ನೋಡಿ, ನಿಮ್ ತಲೆ ಮೇಲೆ ಆಣೆ ಮಾಡಿ ಹೇಳ್ತಿದ್ದೀನಿ, ಸತ್ಯ. ಅಷ್ಟೇ ಅಲ್ಲ ರೀ, ನೀವು ಕಟ್ಟಿರುವ ಮಾಂಗಲ್ಯದ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ. ಅದು ಸಾಲದಿದ್ರೆ ಆ ನಿಮ್ಮ ಪ್ರೀತಿಯ ನಿಮ್ಮ ಹೆತ್ತ ತಾಯಿ ಅವಳ ಮೇಲೆ ಕೂಡ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ ರೀ. ನಾ ಹೇಳೋ ಮಾತು ಸತ್ಯ ಸತ್ಯ ಸತ್ಯ.
ಯಾವ ನಂಬಿಕೆ ಮೇಲೆ ಹೇಳ್ತಾ ಇದೀಯಮ್ಮ ಇವರೇ ತಪ್ಪು ಮಾಡಿದ್ದಾರೆ ಅಂತ?
ಓಹೋ, ಹಾಗಾದ್ರೆ ಈ ತಪ್ಪನ್ನ ನಾನೇ ಮಾಡಿದ್ನಾ? ಈ ನಿನ್ನ ಗಂಡನನ್ನು ಇಷ್ಟಪಟ್ಟು ಬನ್ನಿ ಮಾವ, ಈ ಕೈಲಾಗದ ನಿನ್ನ ಮಗನನ್ನು ಹೆತ್ತು ನಿಮ್ಮ ಮಗನ ಕೈಯಿಂದ ಆಸೆ ತೀರ್ಲಾರ್ದನ್ನ ನೀವು ತೀರಿಸು ಬನ್ನಿ ಅಂತ ನಾನೇ ನಿನ್ನ ಗಂಡನ ಪಕ್ಕ ಮಲಗಕ್ಕೆ ಹೋಗಿದ್ನೇನು?
ತಪ್ಪು ಮಾಡ್ಬಿಟ್ಟೆ, ನಾನು ತುಂಬಾನೇ ತಪ್ಪು ಮಾಡ್ಬಿಟ್ಟೆ. ಇದು ಗೋವುಗಳ ನಂದನವನೆಂದು ತಿಳಿದುಕೊಂಡು ಈ ಸುಂದರವಾದ ನಂದನವನಕ್ಕೆ ನಿನ್ನನ್ನು ಕರ್ಕೊಂಡು ಬಂದೆ. ಆದರೆ ಈ ಸುಂದರವಾದ ನಂದನವನದಲ್ಲಿ ಒಬ್ಬ ಒಬ್ಬ ಗೋಮುಖ ವ್ಯಾಘ್ರ ನನಗೆ ಗೊತ್ತಾಗ್ಲಿಲ್ಲ, ಗೊತ್ತಾಗ್ಲೇ ಇಲ್ಲ. ಓಯ್, ಇಷ್ಟು ದಿನ ನೀನು ದೇಶ ಕಾಯಕ್ ಹೋಗಿದ್ಯೋ, ಕಂಡ ಕಣ್ಣು ಹೆಂಗಸರ ಬೆಣ್ಣ ಹತ್ತಿ ತಿರ್ಗಾಕ್ ಹೋಗಿದ್ಯೋ?
ಶಭಾಷ್ ಮಗನೇ, ಶಭಾಷ್. ಅಣ್ಣದ ಋಣ ತೀರಿಸಿದ್ರೆ ಪುಣ್ಯವಂತ ಧರ್ಮವಂತ ಮನುಷ್ಯ ಅಂತ ಕರೀತಾರೆ. ದೇಶದ ಋಣ ತೀರಿಸಿದ್ರೆ ವೀರ ಸೈನಿಕ ಅಂತಾರೆ. ತಂದೆ ತಾಯಿಗಳ ಋಣ ತೀರಿಸಿದರೆ ಉತ್ತಮ ಮಗ ಅಂತ ಕರೀತಾರೆ. ತಂದೆ ತಾಯಿ ಅಂತರಂಗವನ್ನು ಅರಿತು ಬಾಳು ಉತ್ತಮ ಮಗನಂತೂ ನೀನು ಆಗಲಿಲ್ಲ. ತಂದೆಯ ಮೇಲೆ ಸಂಶಯ ಪಡುವ ಸಂಶಯ ಪಿಶಾಚಿ ಆದೆ, ಸಂಶಯ ಪಿಶಾಚಿ ಆದೆ.
ಹಲೋ, ತಂದೆ ಆದವನು ಮಕ್ಕಳ ಭವಿಷ್ಯದ ಬಗ್ಗೆ ಟೈಮ್ ಟು ಟೈಮ್ ವಿಚಾರ ಮಾಡಬೇಕಪ್ಪ, ಮಾಡಬೇಕು. 6 ತಿಂಗಳಿಗೆ ಪೋಲಿಯೋ, 3 ತಿಂಗಳು ವ್ಯಾಕ್ಸಿನ್ ಹಾಕಬೇಕು. ಮಕ್ಕಳನ್ನ ಹತ್ತಾರು ಕಡೆ ಸುತ್ತಾಡಿ ಮಕ್ಕಳಿಗೆ ಒಳ್ಳೆಯ ಜ್ಞಾನ ಕೊಡಬೇಕು. ಮಕ್ಕಳಿಗೆ ಪ್ರೀತಿಯಿಂದ ಮುತ್ತು ಕೊಟ್ಟು ಹೆಗಲ ಮೇಲೆ ಕುಡಿಸ್ಕೊಂಡು ಲೋಕದ ಜ್ಞಾನನ ಇಂಚಿಂಚಾಗಿ ಮಕ್ಕಳಿಗೆ ತೋರಿಸ್ಬೇಕು. ಏನ್ ಮಾಡಿದೀಯ? ಇದ್ರಲ್ಲಿ ಯಾವ್ದು ಮಾಡಿದ್ಯಾ? ಇದ್ರಲ್ಲಿ ನನ್ನ ಯಾವುದೂ ಬಯಸಲ್ಲ. ಹೇಳು, ನಿನ್ನ ಆತ್ಮ ಸಾಕ್ಷಿಯಿಂದ ಹೇಳು. ನೀನು ಒಂದು ದಿನವಾದರೂ, ನೀನು ಒಂದು ದಿನವಾದರೂ ನನ್ನ ಪಕ್ಕದಲ್ಲಿ ಮಲಗಿ ಎದೆ ಮೇಲೆ ಕೈ ಇಟ್ಟಿದೀಯಾ ಏನು? ನೀ ಎಲ್ಲಿಡ್ತೀಯ? ನಿನಗೆ ದೇಶ ಕಾಯುವ ಹುಚ್ಚು. ಆ ದೇಶ ಕಾಯಕ್ ಹೋಗಿದ್ದೀಯಲ್ಲ, ಅಲ್ಲೇ ನಿನಗೆ ಸತ್ತು ಹೋಗಿದ್ರೆ ಆ ನಿನ್ನ ಹಾಳಾದ ಮುಖ ಈ ಕಣ್ಣಿಂದ ನೋಡೋದು ತಪ್ಪಿತು, ನಾ ನೋಡೋದು ತಪ್ಪಿತು, ತಪ್ಪಿತು.
ಆ ಸಾವಿಗೂ ನನ್ನ ಕಂಡ್ರೆ ಭಯ ಕಣೋ. ಯುದ್ಧದಲ್ಲಿ ಎದುರಾಳಿಯ 3 ಬುಲೆಟ್ಗಳು ಈ ನನ್ನ ಗಂಡನ ಗುಂಡಿಗೆಯನ್ನು ಬೇಯಿಸಕ್ಕಾಗ್ಲಿಲ್ಲ. ಸತತ 3 ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದೆ.
ನನಗಾಗಿ ಇಡೀ ನನ್ನ ದೇಶದ ಜನ ಮನೆ ಮನೆಗಳಲ್ಲಿ, ಮಠ ಮಂದಿರಗಳಲ್ಲಿ, ಚರ್ಚ್ಗಳಲ್ಲಿ, ಮಸೀದಿಗಳಲ್ಲಿ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಮೇಜರ್ ಸೂರ್ಯನಿಗೇನು ಆಗಬಾರ್ದು, ಮೇಜರ್ ಸೂರ್ಯ ಪ್ರಾಣಾಪಾಯದಿಂದ ಪಾರಾಗಿ ಬರಬೇಕು ಅಂತ. ಆದ್ರೆ ಇವತ್ತು ನಾನು ಜನ್ಮ ಕೊಟ್ಟ ಮಗ, ನನ್ನ ವಂಶೋದ್ಧಾರಕ, ನನ್ನ ಕರುಳಿನ ಕುಡಿ, ನನ್ನ ಸಾವನ್ನು ಬಯಸ್ತಾ ಇದ್ದಾನೆ. ಸುಮತಿ, ಸಾರ್ಥಕವಾಗೋಯ್ತು ಕಣೆ ನಮ್ಮ ಬಾಳು, ಸಾರ್ಥಕವಾಗೋಯ್ತು ನಮ್ಮ ಬದುಕು. ಒಬ್ಬನೇ ಒಬ್ಬ ಮಗ, ಮಗನ ಮದುವೆ ಮಾಡಬೇಕು, ಹಾದಿ ಬೀದಿ ತುಂಬಾ ಹಂದ್ರ ಹಾಕಿಸ್ಬೇಕು, ಸಾವಿರಾರು ಬಂಧು ಬಾಂಧವರನ್ನೆಲ್ಲ ಕೂಡಿಸ್ಬೇಕು, ನೂರಾರು ಸ್ನೇಹಿತರನ್ನೆಲ್ಲ ಕರೆಸಬೇಕು. ಹೆಂಡತಿ, ಮಗ, ಸೊಸೆ, ಮೊಮ್ಮಕ್ಕಳು, ಅಕ್ಕರೆ ಸಂಸಾರ ಸಿಹಿ ಸಕ್ಕರೆ ಎಂದು ಸವಿಬೇಕಂದ್ರು ಓಡೋಡಿ ಬಂದೆ. ಸಾವಿರ ಕನಸಿನ ಕಣಜನ ಹೆಗಲ ಮೇಲೆ ಹೊತ್ಕೊಂಡು ಮನೆಗೆ ಬಂದೆ. ಬಂದು ನೋಡಿದ್ರೆ ಎಲ್ಲ ತಿರುಮುರು, ಎಲ್ಲ ತಿರುಮುರು. ಸುಮತಿ, ಇದು ಸಂಸಾರ ಅಲ್ಲ ಕಣೆ, ಇದು ವಿಷಸಾಗರ, ಇದು ವಿಷಸಾಗರ. ಅಪ್ಪ ಮಹೇಂದ್ರ, ಏನಂದೆ ನೀನು? ಒಂದು ದಿನ ಆದ್ರೂ ನನ್ನ ಎದೆ ಮೇಲೆ ಕೈ ಇಟ್ಟು ಮಲಗಿದೀಯಾ ಅಂತ ಆರೋಪಿಸ್ತಾ ಇದೀಯಾ ನನ್ನ? ನಿನ್ನಷ್ಟು ಸ್ವಾರ್ಥಿ ನಾನಲ್ಲಪ್ಪ. ನಿಯತ್ತಾಗಿ ಗಡಿ ಕಾದಿದ್ದೀನಿ, ಗಡಿ ಕಾಯ್ತಿರ್ಬೇಕಾದ್ರೆ ನಿನ್ನಂತ ಸಾವಿರಾರು ಮಕ್ಕಳ ಪ್ರಾಣ ಉಳಿಸಿದ್ದೀನಿ ಕಣ, ಪ್ರಾಣ ಉಳಿಸಿದ್ದೀನಿ. ಇಡೀ ದೇಶದ ಮಕ್ಕಳೆಲ್ಲ ನನ್ನ ಮಕ್ಕಳು ತಿಳ್ಕೊಂಡಿದ್ದೀನಿ. ನಿನ್ನ ಪಾಲನೆ ಪೋಷಣೆ, ನಿನ್ನ ಜೋಪಾನ ಮಾಡಲೆಂದ ಈ ನನ್ನ ಪ್ರಾಣವಾದ ಸುಮತಿನ ನಿನ್ನ ಪಕ್ಕದಲ್ಲಿ ಬಿಟ್ಟು ಹೋಗಿದ್ದೆ, ನಿನ್ನ ಪಕ್ಕದಲ್ಲೇ ಬಿಟ್ಟು ಹೋಗಿದ್ದೆ. ಸುಮತಿ, ನೀನು ಹೇಳ್ತಾ ಇದ್ದೀಯಲ್ಲ, ನನ್ನ ಮಗ ಹಾಗೆ ಬೆಳೀತಾನೆ, ಹೀಗೆ ಬೆಳೀತಾನೆ, ದೇಶದ ಜನ ನಮ್ಮ ಮಗನ ದಿಗ್ಭ್ರಮೆಯಾಗಿ ತಿರುಗಿ ನೋಡುವ ಹಾಗೆ ಬೆಳೆಸ್ತೀನಿ ಅಂತ. ಇದೇನೇ ನಿನ್ನ ಮಗನ ಸಾಧನೆ? ನಮ್ಮ ಮಗ ದೇಶದ ತುಂಬಾ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಬೇಕು, ದೊಡ್ಡ ದೊಡ್ಡ ಡ್ಯಾಮ್ ಕಟ್ಟಬೇಕು, ಹತ್ತಾರು ಕನಸು ಕಟ್ಕೊಂಡಿದ್ದೀವಲ್ಲೇ ನಾವು. ದೇಶದ ತುಂಬಾ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟೋ ಮಗನಾಗ್ಲಿಲ್ಲ ಕಣೆ ಇವನು. ಹೆತ್ತಪ್ಪನ ಮನಸ್ಸು ಒಡೆಯುವ ಮನಮುರುಕ ಮಗನಾದ, ಮನಮುರುಕ ಮಗನಾದ.
ಮಕ್ಕಳನ್ನು ಹುಟ್ಟಿಸಿದ ಮಾತ್ರಕ್ಕೆ ಅವ ತಂದೆ ಅನ್ನಲ್ಲಪ್ಪ, ತಂದೆ ಅನ್ನಲ್ಲ. ಮಕ್ಕಳ ಭವಿಷ್ಯದ ಬಗ್ಗೆ ವಿಚಾರ ಮಾಡಬೇಕು. ನನಗಾಗಿ ಏನ್ ಮಾಡಿದೀಯ? ಆಸ್ತಿ, ಅಂತಸ್ತು, ಕಾರು, ಬಂಗ್ಲೆ ಮಾಡಬೇಕು. ನನಗಂತ ನೀನ್ ಏನ್ ಮಾಡಿದೀಯ? ಏಯ್, ಬೀದಿಲಿ ನಿಂತು ಭಿಕ್ಷೆ ಬೇಡ್ತಾರಲ್ಲ ಭಿಕ್ಷುಕರು, ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಲಕ್ಷ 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 ದುಡ್ಡು ಮಾಡಿ FD ಇಟ್ಟಿರ್ತಾರೆ. ನಿನಗಿಂತ ಭಿಕ್ಷೆ ಬೇಡವರು ನನ್ನ ಪಾಲಿಗೆ ಮೇಲು. ಎಸ್, ಅವರೇ ಮೇಲು.
ಶಬಾಷ್ ಮಗನೇ, ಶಬಾಷ್. ನನ್ನ ಪ್ರಾಣನ ಪಣಕ್ಕಿಟ್ಟು ಶತ್ರುಗಳ ಜೊತೆ ಹೋರಾಡಿ ನಿನಗೆ ತಂದ ಕೊಟ್ಟ 51 ಲಕ್ಷ ಲೆಕ್ಕಕ್ಕೆ ಇಲ್ವಲ್ಲ. ಏ ಬಡ್ಡಿ ಮಗನೇ, 51 ಲಕ್ಷಕ್ಕೆ ಸೊನ್ನೆ ಎಷ್ಟು ಬರ್ತವಂತ ಗೊತ್ತೇನೋ ನಿನಗೆ? 24 ಗಂಟೆಗಳ ಕಾಲ ನಿನಗೆ ಟೈಮ್ ಕೊಡ್ತೀನಿ. ನಿನ್ನ ಸ್ವಂತ ಪರಿಶ್ರಮದ ಮೇಲೆ ಕೇವಲ 1,000 ರೂಪಾಯಿ ದುಡ್ಕೊಂಡು ಬರ ಮಗನೇ. ಆವಾಗ ದುಡ್ಡಿನ ಬೆಲೆ ಏನು ಅಂತ ಗೊತ್ತಾಗ್ತಾ ಇದೆ ನಿನಗೆ. ಏನಂದೆ ನೀನು? ಬೀದಿಯಲ್ಲಿ ಭಿಕ್ಷೆ ಬೇಡುವರು ಕೂಡ ತಮ್ಮ ಮಕ್ಕಳಿಗೆ ಲಕ್ಷ ಲಕ್ಷ FD ಮಾಡಿಟ್ಟಿರ್ತಾರೆ ಅಂತ ಹೇಳ್ತಾ ಇದೆಯಲ್ಲ. ನಿಜ ಕಣಪ್ಪ, ನಿಜ. ನಿಮ್ಮಪ್ಪ ದುಡ್ಡು ಗಳಿಸೋ ಅಡ್ಡದಾರಿ ಹಿಡಿಲಿಲ್ಲ. ಯಾಕಂದ್ರೆ ನಾನೊಬ್ಬ ದೇಶ ಕಣ್ಣ ಹಾಕೋ ಬಡ ರೈತನ ಮಗ. ನಾನು ಚಿಕ್ಕವನಿದ್ದಾಗ ಒಂದು ಗ್ಲಾಸ್ ಗಂಜಿ ಕುಡಿಲಿಕ್ಕೂ ಗತಿ ಇರ್ಲಿಲ್ಲ ಕಣೋ, ಗತಿ ಇರ್ಲಿಲ್ಲ. ವಯಸ್ಸಾದ ತಂದೆ ತಾಯಿಗಳು, ಅವ್ರ ಆಸ್ಪತ್ರೆ ಬಿಲ್ ಕಟ್ಟಬೇಕು, ನಮ್ಮ ಮೂರು ಮಂದಿ ತುತ್ತಿನ ಚೀಲ ತುಂಬಬೇಕು. ದುಡ್ದೆ ದುಡ್ದೆ ದುಡ್ದೆ, ಹಗಲು ರಾತ್ರಿ ಎನ್ನದೆ ದುಡ್ದೆ. ಅದ್ರ ಜೊತೆಗೇನೆ ಆರ್ಮಿ ಸೇರಬೇಕೆಂಬ ಕನಸು ಕಟ್ಕೊಂಡೆ. ಬೆಳಗ್ಗೆ 4 ಗಂಟೆಗೆ ಏಳ್ತಾ ಇದ್ದೆ. ಕಚ್ಚಾ ರಸ್ತೆಯಲ್ಲಿ ಕಲ್ಲು ಮುಳ್ಳೊಡದೆ ಓಡ್ತಾ ಇದ್ದೆ, ಓಡ್ತಾ ಇದ್ದೆ, ಓಡ್ತಾ ಇದ್ದೆ. ಆರ್ಮಿಯಲ್ಲಿ ಫಸ್ಟ್ ಕ್ಲಾಸ್ ಅಲ್ಲಿ ರ್ಯಾಂಕಿಂಗ್ ಪಡೆದೆ. ನನ್ನ ಕನಸುಗಳೆಲ್ಲ ಸಾಕಾರಗೊಳಿಸ್ಕೊಂಡೆ. ಸಂತೋಷ ನಗೆಯನ್ನು ಬೀರಿದೆ. ನಾನು ಪಟ್ಟ ಕಷ್ಟ ನನ್ನ ಮಗ ಪಡಬಾರ್ದೆಂದು ಇಷ್ಟಪಟ್ಟೆ. ತಿಂಗಳ ತಿಂಗಳ ನಿನಗೆ ಹಣ ಕಳಿಸ್ಕೊಟ್ಟೆ. ನಿನ್ನನ್ನು ಇಂಜಿನಿಯರಿಂಗ್ ಓದಿಸ್ಲಿಕ್ಕೆ ಪ್ರಾರಂಭನೂ ಮಾಡಿದೆ. ಅದಕ್ಕಾಗಿ ನಾನು ಈ ಸಂಸ್ಕಾರದಲ್ಲಿದ್ದೀನಿ, ನೀ ಈ ಸಂಸ್ಕಾರದಲ್ಲಿದ್ದೀಯ. ನಾನು ಏನು ಹೇಳಿದ್ರು ಕೂಡ ನಿನಗೆ ದುಡ್ಡಿನ ದಾಹ, ಈ ಹೆಣ್ಣಿನ ಮೋಹದ ಚಪಲು ಅಪಲು ನಿನ್ನ ತಲೆಯಲ್ಲಿ ತುಂಬಿಕೊಂಡ್ಬಿಟ್ಟಿದೆ. ದುಡ್ಡು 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 ಅಂತ ಸಾಯ್ತಾ ಇದೆಯಲ್ಲ. ಕೊನೆಗಾಲದಲ್ಲಿ ಆಸರೆ ಆಗಿದ್ದ ಪೆನ್ಷನ್ ಹಣದ ಮೇಲೂ ಸಾಲ ತೆಗೆದುಕೊಂಡು ಬಂದು ನಿನ್ ಹೆಂಡತಿ ಕೈಯಲ್ಲಿ ಕೊಟ್ಟಿದ್ದೀನಿ. ಅದನ್ನ ತಗೊಂಡು ಎಲ್ಲಾದ್ರೂ ಹಾಳಾಗಿ ಹೋಗು. ಇನ್ನು ಮೇಲೆ ನಿನ್ನ ಸಹವಾಸ ನನಗೆ ಬೇಡ, ನನ್ನ ಸಹವಾಸ ನಿನಗೆ ಬೇಡ.
ದುಡ್ಡು ಅದು ಯಾವ ಅಲ್ಲ ರೀ ಮಾವ, ನೀವು ನನ್ನ ಕೈಯಲ್ಲಿ ದುಡ್ಡು ಕೊಟ್ರ? ಸುಳ್ಳು ಹೇಳ್ತಿದ್ರ ನೀವು? ಅಲ್ಲ, ನೀವು ಯಾವಾಗ ಕೊಟ್ರಿ, ಎಲ್ ಕೊಟ್ರಿ, ಎಷ್ಟು ಅಂತ ಕೊಟ್ರಿ? ನೋಡಿ, ಈಗ ನನ್ನ ಮೇಲೆ ಹೊರಿಸಿದ ದೊಡ್ಡ ಅಪರಾಧನೇ.
ಸಾಕಾಗಿದೆ. ಅದ್ರಲ್ಲಿ ನನ್ ಕೈಯಲ್ಲಿ ದುಡ್ಡು ಕೊಟ್ಟಿದ್ದೀನಿ ಅಂತ ಸುಳ್ಳು ಹೇಳ್ತಾ ಇದ್ದೀರಾ.
ಯಾಕಮ್ಮ, ಯಾಕೆ ಸುಳ್ಳು ಹೇಳ್ತಾ ಇದೀಯಾ? ಈಗ ಒಂದು 10 ನಿಮಿಷದ ಹಿಂದ್ಗಡೆ ನಿನ್ನ ಕೈಯಲ್ಲಿ ತಂದು ದುಡ್ಡು ಕೊಡ್ಲಿಲ್ಲ ನಾನು?
ಅಯ್ಯೋ ಇಲ್ಲ ರೀ, ಕೊಟ್ಟಿಲ್ಲ. ನಿಮ್ ಗಂಡ.
ಅದನ್ನ ತಂದ ಗಂಡನ ಕೈಯಲ್ಲಿ ಕುಡಿದು ಬಿಟ್ಟು ಬಂಡ ಮಾತಾಡ್ತಾ ನಿಂತಿದೀಯಾ?
ಅಯ್ಯೋ ಇಲ್ಲ ರೀ. ಮಾವ, ನೀನ್ ಮಾಡಿರೋ ತಪ್ಪನ್ನು ಮುಚ್ಕೊಳ್ಳೋದಕ್ಕೋಸ್ಕರ ನನ್ನ ಮೇಲೆ ಸುಳ್ಳು ಹೇಳ್ತಾ ಇದೀಯಾ ರೀ. ನೀವು ನನ್ನ ಮಾತು ನಂಬಲ್ವಾ? ನನ್ ಗಂಡನಾದ್ರೆ ನನ್ನ ಮಾತು ನಂಬ್ತಾನಂದ್ರೆ ನೀವು ನಂಬಲ್ವೇನ್ರಿ? ಸತ್ಯ ಹೇಳ್ತಾ ಇದ್ದೇನ್ರಿ, ನನ್ನ ಕೈಯಲ್ಲಿ ಅವ್ರು ದುಡ್ಡು ಕೊಟ್ಟೇ ಇಲ್ಲ.
ಬಲೆ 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 ಹೆಣ್ಣೆ, ಹೀಗೆ ಹೇಳಿ ಎಷ್ಟು ಮನೆಗಳನ್ನ ಹಾಳು ಮಾಡಿ ಕೊಳ್ಳಿ ಹಿಟ್ಟು ಬೆಂಕಿ ಹಚ್ಚಿಟ್ಟಿದ್ಯಾ? ಹೀಗೆ ನೀನು ಜೀವಂತವಾಗಿ ಬಿಟ್ರೆ ಈ ಮನೆಯನ್ನು ಗುಡಿಸಿಗುಂಡಾತ್ರ ಮಾಡಿ ಸ್ಮಶಾನವಾಗಿ ಮಾಡ್ತೀಯಾ? ಈಗ ನೀನು ಜೀವಂತವಾಗಿ ಬಿಡೋದಿಲ್ಲ.
ಏನಂತಿದ್ದೆ ನೀನು? ನನ್ನ ಕಣ್ಣೆದುರಿಗೆ ನನ್ನ ಹೆಂಡತಿನ ಹೊಡ್ಲಿಕ್ಕೆ ಬರ್ತಿಲ್ಲ. ಎಷ್ಟು ಧೈರ್ಯ ನನಗೆ, ಎಷ್ಟು ಧೈರ್ಯ! ಓಯ್, ಮಗನ ಹೆಂಡತಿ ಅಂದ್ರೆ ಏನಂತಿದ್ದೆ ನೀನು? ಮಗಳ ಸಮ ಕಾಣದ್ ಬಿಟ್ಟು ಮಗಳ ಮೇಲೆ ಕಾಮದ ಕಣ್ಣು ಹಾಕ್ತಾ ಇದ್ಯಾ? ಇಂಥವನನ್ನ ನಾನು ಜೀವಂತವಾಗಿ ಬಿಡ್ಬೇಕಾ? ಜೀವಂತವಾಗಿ ಬಿಡಲು ಸಾಧ್ಯವಿಲ್ಲ, ಬಿಡಲು ಸಾಧ್ಯವಿಲ್ಲ.
ಏನಾದ್ರೂ ಇವ್ರ ಮೇಲೆ ಕೈ ಮಾಡಿದ್ರೆ ನಿಮಗೆ ನನ್ನ ಆಣೆಯಾಗಿದೆ.
ನೀನು ಎಂಥವನು ಅನ್ನೋದು ಈ ಕಣ್ಣಿಂದಾನೇ ನೋಡಿದೆ. ಇಂಥವನನ್ನ ನಾನು ಜೀವಂತವಾಗಿ ಬಿಡ್ಬೇಕಾ? ಸಾಧ್ಯನೇ ಇಲ್ಲ. ಓಯ್, ನಿನ್ನಿಂದ ನೀನಾಗಿ ಮನೆ ಬಿಟ್ಟು ಹೋಗ್ತೀಯೋ ಇಲ್ಲ ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ಚಿ ಪೊಲೀಸರು ಕರೆಸ್ಲು, ಪೊಲೀಸರು ಕರೆಸ್ತೀನಿ.
ಏಯ್, ಕರ್ಸಲು ಬಡ್ಡಿ ಮಗನೇ, ಪೊಲೀಸ್ ಕರ್ಸತ್ತೆ ಪೊಲೀಸ್ನ. I am military man. ಕಾಯ್ದೆ ಕಾನೂನು ನನಗೂ ಚೆನ್ನಾಗಿ ಗೊತ್ತು. ನಾನು ಮನಸ್ಸು ಮಾಡಿದ್ರೆ ಈ ಕ್ಷಣಾರ್ಧದಲ್ಲಿ ಮನೆ ಬಿಟ್ಟು ಒತ್ತಾಚೆ ಹಾಕ್ತೇನೆ. ಆದ್ರೆ ಈ ಹೀನ ಮನಸ್ಥಿತಿಗಳ ಮಧ್ಯೆ ಒಂದು ಕ್ಷಣ ಇರಲು ನನಗೆ ಮನಸ್ಸಿಲ್ಲ. ಸುಮತಿ, ಇಂಥ ದುಷ್ಟರ ಮಧ್ಯೆ ನಾವು ಇರೋದು ಬೇಡ. ಎಲ್ಲಾದ್ರೂ ಹೋಗಿ ಒಂದು ಪುಟ್ಟ ಕಡು ಗುಡಿಸಲು ಕಟ್ಕೊಂಡಾದ್ರೂ ಜೀವನ ಸಾಗಿಸೋಣ. ನನ್ನ ಜೊತೆ ಹೆಜ್ಜೆ ಹಾಕು ಸುಮತಿ, ಬಂದ್ಬಿಡು ನನ್ನ ಜೊತೆ, ಈ ಮನೆ ಬಿಟ್ಟು ಹೋಗೋಣ, ಬಂದ್ಬಿಡು.
ಅಲ್ವೋ, ನಿಮ್ಮಪ್ಪ ತಪ್ಪು ಮಾಡಿದ್ದಾರೆ ಅಂದ್ರೆ ನೀನ್ ನಂಬ್ತಾ ಇದೀಯ ಇಲ್ವೋ? ಅವ್ರಂಥವ್ರಲ್ಲ, ಅವರೇ ತಪ್ಪು ಮಾಡಿರೋದಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ಅವನೇನು ಚಿಕ್ಕವನು, ನಾನು ಅವನಿಗೆ ಬುದ್ಧಿ ಹೇಳ್ತೀನಿ. ನೀವು ಮಾತ್ರ ಮನೆ ಬಿಟ್ಟು ಹೋಗ್ಬಿಡಿ, ಹೋಗ್ಬೇಡಿ. ನಿಮ್ಮಪ್ಪನ ಮನೆ ಬಿಟ್ಟು ಹೋಗ್ಬೇಡ ಅಂತ ಹೇಳಿ.
ಅಂದ್ರೆ ಏನವ ನಿನ್ನ ಮಾತಿನ ಅರ್ಥ ಇದು? ನಿನ್ನ ಗಂಡ ತಪ್ಪು ಮಾಡಿಲ್ಲ, ನನ್ನ ಹೆಂಡತಿನ ತಪ್ಪು ಮಾಡಿದ ನೀನ್ ಹೇಳ್ತಾ ಇದ್ದೀಯೇನೋ? ಆ ನಿನ್ನ ಗಂಡ ಮಾಡಿರುವ ಕೆಲಸಕ್ಕ ಕರೆದು ಹೂವಿನ ಹಾರ ಹಾಕಿ ಸನ್ಮಾನ ಬೇರೆ ಮಾಡ್ಬೇಕಾಗಿತ್ತೇನೋ? ಆ?
ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ಒಳಗೆ ಹೋಗಿ ಬರುವಷ್ಟರಲ್ಲಿ ಮನಿ ಬಿಟ್ಟು ಹೋದ್ರೆ ಸರಿ, ಇಲ್ಲ ಅಂದ್ರ.
ರೀ, ನಡ್ರಿ ಹೋಗೋಣ. ಈ ಮುದುಕರುಗಳು ಏನ್ ಕೇಳ್ತೀರಾ?
ಸುಮತಿ, ಆಯ್ತಾ ಮಂಗಳಾರತಿ? ಬೇಡ ಕಣೆ, ನನ್ನ ಜೊತೆ ಹೊರಟು ಬಂದ್ಬಿಡು.
ಇಲ್ಲಂದ್ರೆ
ಈ ದುಷ್ಟರ ಮಧ್ಯೆ ಇರೋದು ಬೇಡ.
ನಾನ್ ಬರೋದಿಲ್ಲ. ಕಾಯ ವಾಚ ಮನಸ ನಿಮ್ ಜೊತೆ ಸಪ್ತಪದಿ ತುಳಿದು ಸಂಸಾರ ಮಾಡ್ದವಳ್ರಿ ನಾನು. ಆದ್ರೆ ಇವತ್ತು ಯಾಕೋ ಏನೋ ನನ್ ಮಗನನ್ನು ಬಿಟ್ಟು ಬರೋದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ. ನಾನ್ ಬರೋದಿಲ್ಲ ರೀ, ನಾನ್ ಬರೋದಿಲ್ಲ.
ಸುಮತಿ, ಗಂಡನ ಪ್ರಾಣ ಮಾನ ಮರ್ಯಾದೆ ಮಣ್ಣು ಪಾಲಾಗಿ ಹೋದ್ರೂ ಚಿಂತಿಲ್ಲ, ಮಗನೇ ಬೇಕಂತ ಬಯಸ್ತಾ ಇದೀಯ. ಅದಕ್ಕೆ ಬಲ್ಲವರು ಹೇಳಿರ್ಬೇಕು, ಅಂತ ಕರಣಕ್ಕೆ ನಾಚಿಗಿಲ್ಲ ಅಂಗಾಲಿಗೆ ಹೇಸಿಗಿಲ್ಲ ಅಂತ. ನಿನ್ನ ಮಗನೇ ಬೇಕು ಅಂತ ಬಯಸಿರ್ತೀಯ, ಇರು, ಅದು ನಿನ್ನ ಪ್ರಾರಬ್ಧ. ನಾನ್ ಮಾತ್ರ ಮನೆ ಬಿಟ್ಟು ಹೋಗ್ತೀನಿ. ಒಂದು ಮಾತಾದ್ರೂ ಸತ್ಯ, ಈ ಮನೆಯಲ್ಲಿ ಎಂದು ನಿನ್ನ ಘನತೆ ಗೌರವಕ್ಕೆ ಕುಂದು ಬರ್ತದನೋ ಅಂದು ಈ ಮೇಜರ್ ಸೂರ್ಯನ ಹೃದಯದ ಬಾಗಿಲು ಸದಾ ತೆರೆದಿರುತ್ತೆ. ನಿನಗಾಗಿ ನಿನ್ನ ಈ ಗಂಡ ದಾರಿ ಕಾಯ್ತಿರ್ತಾನಂದು ಮರಿಬೇಡ ಸುಮತಿ.
ರೀ, ನಿಮ್ ಕೈ ಮುಗಿತೀನಿ.
ಇನ್ನೊಂದ್ಸಲ ಯೋಚನೆ ಮಾಡು.
ಇಲ್ಲ, ನಾನ್ ಬರೋದಿಲ್ಲ.
ನನ್ನ ಮನೆ ಬಿಟ್ಟು ಹೊರಗೆ ಹಾಕಿದಾಗೆ ನಿನ್ನ ಒಂದು ದಿನ ಆಪಾದನೆ ಕೊಟ್ಟು ಹೊರಗೆ ಹಾಕಬಹುದು ಅವನು.
ಇಲ್ಲ ರೀ, ಇಲ್ಲ, ನಾನ್ ಬರೋದಿಲ್ಲ. ನಿಮ್ ಕೈ ಮುಗಿತೀನಿ, ಮನೆ ಬಿಟ್ಟು ಹೋಗ್ಬೇಡಿ ಅಂದ್ರೆ.
ಆ.